ಈಗ ಏನಾಗಿದೆ ಸರ್ ಅಂದ್ರೆ,
ಯಾರು ಮಾತನಾಡಬಾರ್ದು.
ಏನಾಗಿದೆ, ಅನಾದಿ ಕಾಲದಿಂದನೂ ಇವ್ರು ಇಟ್ಕೊಂಡ್ ಬಂದವರು, ಅಂಗಡಿ ಇಟ್ಕೊಂಡ್ ಬಂದವರು. ಈಗ ನಮ್ಮ ಪ್ರಕಾರವಾಗಿ ನಮಗೂ ಇದು ತೊಂದರೆ ಆಗ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ಪ್ರಾಬ್ಲಮ್ ಇವ್ರ ಹತ್ರ ಹೇಳಿದ್ದೀನಿ ಆಲ್ರೆಡಿ, ನೆನ್ನೆ ಕರ್ಸೆಲ್ಲ ಮಾತಾಡಿದ್ದೀನಿ, ಆಯ್ತಲ್ವಾ? ಈಗ ಟೈಮ್ ಬೀಯಿಂಗು ಇವರಿಗೆ ಜಾಗ ತೋರಿಸ್ಕೊಡ್ತೀವಿ, ಟೈಮ್ ಬೀಯಿಂಗು ಜಾಗ ತೋರಿಸ್ಕೊಡ್ತೀವಿ. ನಮ್ಮ ತಾಲೂಕು ಪಂಚಾಯತ್ ಇದು ಒಳಗಡೆ ಒಳಗೆ ಇವರಿಗೆ ಜಾಗ ಮಾಡ್ಕೊಡ್ತೀವಿ. ಒಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗಡೆ ಇವ್ರಿಗೆ ಜಾಗ ಮಾಡ್ಕೊಡ್ತಾರೆ. ಅಲ್ಲಿವರೆಗೂ ಇವ್ರು ತೊಂದರೆ ಮಾಡಕ್ಕೆ ಹೋಗ್ಬೇಡಿ, ಆಯ್ತಲ್ವಾ? ನೀವು ದಯವಿಟ್ಟು ನೀವುಗಳು ಅಂದ್ರೆ ನೀವು ನೀವುಗಳು ರೋಡಿಗೆ ಅಡ್ಡ ಪಡ್ಕೊಂಡು ಹೋಗ್ಬೇಡ್ರಿ, ರೋಡ್ಗೆ ಅಡ್ಡ ಪಡ್ಕೊಂಡು ಹೋಗ್ಬೇಡ್ರಿ. ರೋಡ್ಗೆ ಎರಡು ತಿಂಗಳು ನಿಮ್ಗೆ ಜಾಗ ಕೊಡ್ತೀವಿ. ಈಗಾಗಲೇ ನಾವು ಮಾತಾಡಿದ್ವಿ, ಮೀಟಿಂಗ್ ಮಾಡಿ ಪಾಸ್ ಮಾಡ್ಕೊಡ್ತೀನಿ, ಬಿಲ್ ಪಾಸ್ ಮಾಡ್ಕೊಡ್ತೀನಿ, ಜಾಗ ಕೊಡ್ತೀನಿ ಸರ್. ಎಷ್ಟು ಅಂಗಡಿ ಇದೆ ಎಲ್ಲ ಅಂಗಡಿಗೂ ಒಂದೇ ಕಡೆ ಇಟ್ಕೊಳ್ಳೋಕೆ ಜಾಗ ಮಾಡ್ಕೊಡ್ತೀನಿ ಕೋರ್ಟ್ ಆವರಣದಲ್ಲಿ, ಅದಲ್ವಾ? ಎರಡು ತಿಂಗಳು ನಿಮ್ ಪ್ರಾಬ್ಲಮ್ ಆಗ್ದಂಗೆ ಅವ್ರು ನೋಡ್ಕೊಂತಾರೆ. ದಯವಿಟ್ಟು ನೀವು ಸಾರ್ವಜನಿಕ ತೊಂದರೆ ಕೊಡಕ್ ಹೋಗ್ಬಾರ್ದು. ಮುಂದಕ್ಕೆ వచ్చేసేది ಮುಳ್ಳು పెట్టుకునేది ಅದು ಇಂಪಾರ್ಟೆಂಟ್.
ಹಾ, ಅದು ಇಂಪಾರ್ಟೆಂಟ್. ರೋಡ್ಗೆ ಹೋಗ್ತಾ ಇರ್ತಾರೆ ಸರ್ ಅವರು.
ರೋಡ್ಗೆ ತೊಂದರೆ ಮಾಡಕ್ ಹೋಗ್ಬೇಡಿ, ವೆಹಿಕಲ್ಸ್ ಅಡ್ಡ ಹಾಕ್ಬೇಡಿ, ಅರ್ಥ ಆಯ್ತಾ ನಿಮ್ಗೆ?
ಗಾಡಿ
ಹಾ
ಗಾಡಿಗಳ ಅಂಗಡಿ ಮುಂದೆಲ್ಲ ಕಾರುಗಳ ಮಾತಾಡಿದ್ರೆ ಪೊಲೀಸ್ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ರೋಡಿ ರೋಡಿಸಮ್ ಮಾಡಕ್ಕೆ
ನಾನು
ಪ್ರತಿಯೊಂದು ಕಾರ್.
ನಾನು ನಿಮ್ಮ ಮನವಿ ಪ್ರಕಾರವಾಗಿ ನನಗೆಲ್ಲ ಅಧಿಕಾರಿ ಕೊಟ್ಟಿದ್ದೀನಿ. ಎರಡು ತಿಂಗಳು ನಿಮ್ಗೆ ಟೈಮ್ ಕೊಡ್ತೀವಿ. ಎರಡು ತಿಂಗಳೊಳಗೆ ನಾವು ನಿಮ್ಗೆ ಜಾಗ ಕೊಡ್ತೀವಿ, ಅರ್ಥ ನಿಮ್ಗೆ ನಿಮ್ಗೆ ಜಾಗ ಕೊಡ್ತೀವಿ. ಸ್ವಲ್ಪ ಸ್ವಲ್ಪ ನೀವೇನೋ ಸ್ವಲ್ಪ ಅದು ಸಿಗ್ನಲ್ ತಿಗ್ನಲ್ ಸ್ವಲ್ಪ ಕೊಟ್ಟ ಮಾಡ್ಕೊಡ್ತೀವಿ,
ಸರಿ.
ಮಾಡ್ಕೊಡಿ. ನೀವು ಮತ್ತೆ ತೊಂದರೆ ಕೊಟ್ಟಿದ್ದೀರ ಅಂತಂದ್ರೆ ನಾವೇನ್ ಮತ್ತೆ ಬರಕ್ಕಾಗಲ್ಲ.
ಇಲ್ಲ ಸರ್, ನಾವು ಯಾರಿಗೂ ತೊಂದರೆ ಮಾಡ್ತಿಲ್ಲ ಸರ್. ನಮಗೆ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ
ನಾನು ಹೇಳ್ತೀನಿ, ಫುಟ್ಪಾತ್ ಅಲ್ಲಿ ಯಾರು ಇಟ್ಕೊಂಬೇಡಿ. ಎಲ್ಲಿ ಜನ ಓಡಾಡೋ ಜಾಗದಲ್ಲಿ ಹಿಂದೆ ಬಂದು ಇಟ್ಕೊಳ್ಳಿ.
ಓಡಾಡೋ ಜಾಗದಲ್ಲಿ
ಸರ್, ಇಲ್ಲಿ ಒಂದು ನಿಮಿಷ ಅಲ್ಲಿ ನೋಡಿ ಸರ್, ಈ ಕಡೆ ದಾರಿ ಬಿಡಿ, ಬಿಡಿ, ದಾರಿ ಬಿಡಿ, ದಾರಿ ಬಿಡಿ
ಸೈಡ್ ಬನ್ನಿ.
ನೋಡಿ ಸರ್, ಆ ಅಂಗಡಿ ನೋಡಿ ಸರ್, ತುಂಬಾ ಎಲ್ಲ ಅಂಗಡಿಗಳನ್ನ ಆ ಫುಟ್ಪಾತ್ ಅಲ್ಲಿ ಇಟ್ಕೊಂಡು ಒಳಗಡೆ ಖಾಲಿ ಇದೆ.
ಮತ್ತೆ ಈಗ
ನಾನು ಹೇಳೋದಂದ್ರೆ ಆ ಅಂಗಡಿ ಇದು ಎಲ್ಲ ಒಳಗಡೆ ಇಟ್ಕೊಂಡು ಆ ಜಾಗ ದಾರಿ
ಅನುಕೂಲಗಲ್ಲ. ಅವ್ರದ್ದು
ಸ್ವಲ್ಪ ಜಾಗ
ಹಾ
ಸರ್, ಅಂಗಡಿ ಸುಮಾರು ನೋಡಿ ಅಲ್ಲಿ ನಾಲ್ಕೈದು ಅಂಗಡಿ
ಆಚೆ ಹಂಗೆ ಇಟ್ಕೊಂತೀರಿ, ಆಚೆ ಹಂಗೆ ಇಟ್ಕೊಂತೀರಿ ನೀವು, ಫುಟ್ಪಾತ್ ಹೆಂಗೆ ಇಟ್ಕೊಂತೀರಿ ನೀವು?
ಅಂಗಡಿದಾರೆ ಸರ್, ಫುಟ್ಪಾತ್ ಅಲ್ಲ.
ನಿಮ್ಮಿಂದ ಎಲ್ರಿಗೂ ತೊಂದರೆ ಆಗ್ತಾ ಇದೆ, ಹೌದಾ?
ಎಲ್ಲ ಅಂಗಡಿಗಳು.
ಹ್ಞೂ ಸರ್, ಅಂಗಡಿಯವರೇ ಸರ್.
ಅದೆಲ್ಲ ಕ್ಲೀನ್ ಮಾಡಿ, ನೀವು ತೊಂದರೆ ಯಾಕೆ ಕೊಡ್ತೀರಿ? ನಿಮ್ಮ ಅಂಗಡಿ ಒಳಗಡೆ ಇಟ್ಕೊಳ್ಳಿ ಫ್ರೂಟ್ಸ್. ನೀವು ಆಚೆ ಇಟ್ಕೊಂಡ್ಬಿಟ್ರೆ ಫುಟ್ಪಾತ್ ತೊಂದರೆ ಆಗಲ್ವಾ? ಆಗಲ್ವಾ? ಈ ಗಾಡಿನೆಲ್ಲ ಯಾಕೆ ನಿಲ್ಸ್ಕೊತೀರಿ? ಯಾರು ನಿಲ್ಸಿದ್ರು?
ಸರ್ ನಮ್ದಲ್ಲ ಸರ್ ಗಾಡಿಗಳು, ಆ ಗಾಡಿಗಳು ನಮ್ದಲ್ಲ.
ಇವರು ಅಷ್ಟೇ, ಈಗ ನೋಡಿ ಇವರು ಬೇಕರಿ
ಆ, ಇದೆಲ್ಲ ಏನು
ಸರ್, ನಿಮ್ಮಿಂದ ನೀವು ಸಾವುಕಾರ್ರಿ, ನೀವು ಸಾವುಕಾರ ಅಂಗಡಿ ತಗೊಂಡಿದ್ದೀರಿ, ಬಡವ್ರು ಏನಾಗಬೇಕು ಏನಾಗಬೇಕು ಅಂತ ನೀವೇನೋ ಸಾವುಕಾರಪ್ಪ, ನೀವು ಸಂಬಳ ಕಟ್ಕೊಂತೀರಿ, ನೀವು ಇಟ್ಕೊಂತೀರಿ.
ನಾವೇನು ಸೌಕಾರರಲ್ಲ ಸರ್, ನಾವು ಏನ್ ಸೌಕಾರಸ್ಥರಲ್ಲ ಸರ್, ನಾವು ಕೂಡ ಇಲ್ಲಿ ಕೆಲ್ಸಕ್ಕಿರೋದು.
ಬೀದಿ ವ್ಯಾಪಾರಸ್ಥರು ಏನಾಗ್ಬೇಕು ಹೇಳಿ? ನೀವೊಂದ್ ಕೆಲಸ ಮಾಡಿ, ನೀವು ಅಂಗಡಿ ಒಳಗಡೆ ಇಟ್ಕೊಳ್ಳಿ, ಫ್ರೂಟ್ಸ್ನ ಆಚೆ ಇಟ್ಕೊಂಬೇಡಿ. ಈಗ ತುಂಬಾ ತೊಂದರೆ ಆಗ್ತಾ ಇದೆ ಧೋರಣೆ.
ಆಯ್ತು ಸರ್.
ಎಲ್ಲಿ ಯಾರು ಬೇಕಾ? ಯಾರೋ ಬೇಕ್ರನ? ನಿಮ್ ಎಷ್ಟು ಅಂಗಡಿ ಇದೆ ಅಂಗಡಿ ಒಳಗೆ ಇಟ್ಕೊಳ್ರಿ, ಫುಟ್ಪಾತ್ ಯಾವ ಇಟ್ಕೊಂತೀರಿ? ಇಟ್ಕೊಂಡು ಹೋಗ್ಬಿಟ್ಟು
ಇಲ್ಲ
ಯಾರೋ ಬಿಲ್ ಹಾಕಿದ್ದೀರಿ? ಯಾ ಯಾರೋ ಓನರು? ಏ ನಾಳೆ ಎತ್ಬೇಕಂತಿಲ್ಲ ಇದನ್ನ. ಬಿಡಿ ಬಿಡಿ ಬಿಡಿ. ಹೊರಗಡೆ ಇಟ್ಕೊಂಡು ಏನ್ ಮಾಡ್ತಿದ್ಯಪ್ಪ ನಿಮ್ಗೆ ಗೊತ್ತಾಗ್ಬೇಕು. ಅಲ್ಲ, ಇವರಿಂದ ಬಡವರಿಗೆ ತೊಂದರೆ ಆಗ್ತದೆ. ಏನ್ ಮಾಡ್ತೀವಿ?
ಹೌದು ಸರ್.
ಯಾಡ ಸಾಧ್ಯವಾ? నీ గౌరవం అదే. నీకు వ్యాపారం కావాలా, బాగా కావాలా, అంతా కావాలా? ముందుకు వచ్చే ఇంకా కొంచెం
చెప్తాను, బజార్లో ట్రాఫిక్ చాలా జామ్ అవుతుంది.
మూడు జనాలు అట్లా నాలుగు జనాలు ఇట్లా బోర్డు.
ಸ್ವಲ್ಪ ಒಳಗಡೆ
సందీప్ అన్న కార్లు పెట్టేస్తారు
ఈవినింగ్ నాకు తెలియలేదు బాగా బజార్ కదా.
రౌడీజం చేస్తారు కార్లు.
ಏಯ್ ಫುಟ್ಪಾತ್ ಬರಬೇಡಿ, ನಿಮ್ ಕೈ ಮುಗಿತೀನಿ. ನಾಳೆ ದಿವಸ ತೊಂದರೆ ಆದ್ರೆ ಶಾಸಕ ತೊಂದರೆ ಕೊಟ್ರು ಅಂತ ಹೇಳ್ಬೇಡಿ. ಇಲ್ಲ ಇಲ್ಲ ಇಲ್ಲ, ನಿಮ್ ಜಾಗ ಎಲ್ಲಿದೆ ಸ್ವಲ್ಪ ಇಲ್ಲೇ ಇಟ್ಕೊಳ್ಳಿ. వాళ్ళ ಅವ್ರು ಹೇಳ್ತಾರೆ ನೋಡ ಸರ್, ಅವ್ರು ಇಟ್ಕೊಂಡವ್ರೆ ಅಂತ ಹೇಳ್ತಾರೆ. ನೀವೇ ಸಹಕಾರ ಕೊಡದೆ ಟ್ರಾಫಿಕ್ ಹೆಂಗ್ ಕಂಟ್ರೋಲ್ ಮಾಡಲಿ? ನಾ ಮಾಡ್ಕೊಡ್ತೀರಾ?
ಇದೇನು?
ಇದೆ.
ನೀವೇ ನಮ್ಮ ಹತ್ರ ನೀವೇ ಸಹಕರಿಸ್ಬೇಕು ನನಗೆ. ಏನ್ ಮಾಡ್ತೀವಿ ನಾವು? ತೊಂದರೆ ಆಗ್ತದೆ, ಸಾರ್ವಜನಿಕ ತೊಂದರೆ ಆಗ್ತದೆ. ಯಾಕೋ ಇದು ಏನಿದು? ಏನ್ ರೇಖೆ ಏನಕ್ಕೆ? ರೇಖೆ ಏನಕ್ಕೆ ಹಾಕಿದ್ದೀರಾ? ಫುಟ್ಪಾತ್ ಅಲ್ಲಿ ರೇಖೆ ಏನಕ್ಕೆ ಹಾಕಿದ್ದೀರಾ ನೀವು? ಹಾ, ತೆಗೀರಿ ಫಸ್ಟ್ ನಾಳೆ.
ಏ ಇದನ್ನ ಬಿಡ್ರ, ಇದನ್ನ ಬಾ, ಇದನ್ನ
ನಾವೆಲ್ಲ ಒಳಗಡೆ ಹೋಗ್ಬಿಟ್ಟು ವ್ಯಾಪಾರ ಆಗಲ್ವಾ? ನೀವೇ ರೇಟ್ ಹಾಕೊಂಡು ಮುಂದೆ ಬಂದ್ಬಿಟ್ರೆ ನಾನು ರೋಡಲ್ಲಿ ಮಾಡಿ ರೋಡಲ್ಲಿ ಮಾಡಿ ನೀವೇ
ಒಳಗಡೆ ಎಲ್ಲ ಖಾಲಿ ಇದೆ ನೋಡಿ ಸರ್.
ಇಲ್ಲ, ಅವ್ರು ಸೇಫ್ಟಿ ಅರ್ಥ ಆಯ್ತಾ? ನಾಳೆ ದಯವಿಟ್ಟು ನೀವೆಲ್ಲ ರೇಖೆ ತೆಗೀರಿ, ಇಲ್ಲ ಅಂತಂದ್ರೆ ನಾನು ಹಾಕ್ತೇನೆ.
ಸರ್. ಒನ್ ಸೈಡ್ ಪಾರ್ಕಿಂಗ್ ಮಾಡಿಸ್ಬಿಡಿ ಸರ್, ಒನ್ ಸೈಡ್ ಪಾರ್ಕಿಂಗ್ ಮಾಡಿಸ್ಬಿಡಿ ಸರ್, ಬೆಸ್ಟ್.
ನೀವು ವ್ಯಾಪಾರ ಮಾಡಿ.
ನಾನು ಮಾತಾಡ್ತೀನಿ.
ಮುಳುವಾಗ್ಲಿಲ್ಲ.
ನಾನು ಮೂರ್ ದಿವಸ ಈ ಕಡೆ ಒನ್ ಸೈಡ್ ಆಗಲ್ಲ.
ಅದು ಅದೊಂದು ವಿಷಯ ಹೇಳ್ತೀನಿ ನೋಡಿ, ಅದ್ ನೀವು ಜಾಗ ಬಿಟ್ಕೊಟ್ರೆ ಪಾರ್ಕಿಂಗ್ ಮಾಡ್ಬೋದು.
ಹೌದು ಸರ್,
ಆ ನಂಗೆ ನೋಡಿ ಅದಾಡ వచ్చిన నీకు ನೋಡಿ వచ్చిన
అవును సార్. నా అంగడి ఏం లేదు సార్, అది
ఊరికి చెప్పేది వచ్చినావా?
అంతే సార్. మన సార్ మీరు పోలీస్ సార్, మీ దగ్గర మేము చెప్పలే సార్.
ನಾಳೆಯಿಂದ ನೀವು ರೇಟ್ ತೆಗೆದು ನೀವು ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ನನ್ನ ಕೈಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಕ್ ಆಗಲ್ಲ. ನಿಮ್ ಕೈ ಮುಗಿದು ಕೇಳ್ತೀನಿ, ಎಲ್ಲರೂ ಈ ವರ್ಷದಲ್ಲಿ ಎಲ್ಲರೂ ರೇಖೆ ತೆಗೆದು ಒಳಗಡೆ ಹೋಗ್ರಿ, ವ್ಯಾಪಾರ ಚೆನ್ನಾಗಾಗ್ಲಿ, ಚೆನ್ನಾಗಿ ಸಂಪಾದನೆ ಮಾಡಿ. ನಾನು ಕೇಳ್ಕೊತೀನಿ, ಸಾವಿರ ಜನಕ್ಕೆ ತೊಂದರೆ ಕೊಡೋದು ಬೇಡ. ಇದು ನನ್ನ ಫುಟ್ಪಾತ್, ಫುಟ್ಪಾತ್ ಎಲ್ಲ ಜೋಡಿಸಿ ಇಟ್ಕೊಂಡ್ಬಿಟ್ರೆ ನನ್ನ ಪರಿಸ್ಥಿತಿ ನೀವೇ ನೀವೇ ಎಷ್ಟೇ ಮಾಡಿ ನನ್ನ ಪರಿಸ್ಥಿತಿ. ನಿಮಗೆ ಡಬಲ್ ವೇ ಬೇಡವಾ? ಸಿಗ್ನಲ್ ಬೇಡವಾ? ಮತ್ತೆ ನಿನ್ನ ಅವಕಾಶ ಮಾಡಿಕೊಟ್ಟೆ ನಾನು, ದಯವಿಟ್ಟು ಅವಕಾಶ ಮಾಡಿ ಪ್ಲೀಸ್. ఫుట్పాత్ వ్యాపారస్తులు జాత దండిగా ఉంటున్నా అంగడిలో వాళ్ళ సరిగ్గా ఫుట్పాత్ మీద కూడా ఏం ಮಾಡಿస్తే ఫుట్పాత్ వ్యాపారస్తులు చేస్తున్నారు. ದಯವಿಟ್ಟು ನೀವು ಬಂದ್ಬಿಟ್ರೆ ನನ್ನ ಪರಿಸ್ಥಿತಿ ನಿನ್ನ ಅಂಗಡಿ ಅಲ್ಲಿ ಬಾಡಿಗೆ ಕಟ್ತಾರಲ್ಲ ಹಾಕೊಂಡಿದ್ರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಅವ್ರು ಬಂದು ನಾನು ತೊಂದರೆ ಮಾಡ್ರೆ ನಾನು ಇದು ಮಾಡ್ತೀನಿ. ಮುಳುಬಾಗ ಹಾಳಾಗಿ ಹೋಗ್ಬಿಡಿನ ಹೋಗ್ಬಿಡಿ. ನಾಳೆ ಒಂದ್ ದಿವಸ ನಿಮ್ ಕೈ ತೆಗಿಬೇಕು, ಒಳಗಡೆ ಇಟ್ಕೊಂಡು ವ್ಯಾಪಾರ
అయిపోయా.
ನೀನ್ ఇంకా వాళ్ళ
ಯಾಕೆ ನೀವು ಅಂತ ಇಂಥವ್ರು ಕೊಡ್ಕೊಂಡು
ಯಾರು ಫುಟ್ಪಾತ್ ಇದಾರಲ್ಲ ಅವ್ರು ಬರ್ತಾರೆ. ದಯವಿಟ್ಟು ಒಳಗಡೆ ಹೋಗಿ. ನಿಮಗೆ ನಾಳೆ ಅಥವಾ ನಾಳೆ ಟೈಮ್ ತೆಗೆಸ್ಬೇಕು ರೇಖೆಲ್ಲ.
ಅದೇ ಎಮ್ ಎಲ್ ಎ ಕೋಲಾರ.
ಬೀದಿ ವ್ಯಾಪಾರಸ್ಥರಿಗೆ ಸ್ವಲ್ಪ ತೊಂದರೆ ಕೊಡೋಕೆ ಹೋಗ್ಬೇಡಿ. ಎರಡು ತಿಂಗಳು ಅಷ್ಟೇ, ಮತ್ತೆ ನಾನು ನಿಮ್ಮನ್ನು ಕೇಳಲ್ಲ. ಅಷ್ಟರೊಳಗಡೆ ನಾನು ಜಾಗ ಜಾಗ ಮಾಡ್ಕೊಡ್ತೀನಿ.
ಸೊ ಇನ್ನೊಂದು ರಿಕ್ವೆಸ್ಟ್ ಈ ಎಲ್ ಜಿಗೆಲ್ಲ ಸೊ ಇನ್ನೊಂದು ರಿಕ್ವೆಸ್ಟ್
ಕ್ಲೋಸ್ ಮಾಡು ಫಸ್ಟ್, ಕ್ಲೋಸ್ ಕ್ಲೋಸ್ ಮಾಡು. ಇವರಿಂದ ಅವ್ರು ಪಾಪ ಏಟ್ ಬೀಳ್ತಾರೆ
ಇನ್ನೊಂದು
ಈಗ ನೋಡಿ, ಹಿಂದೆ ಹಾಕ್ಬಿಡಿ. ಈ ರೋಡ್ ಹೆಂಗ್ ಕಾಣಿಸುತ್ತೆ ನೋಡಿ ಮತ್ತೆ.
ಒಂದೇ ಒಂದು ರಿಕ್ವೆಸ್ಟ್, ಸಂಜೆ ಆದ್ರೆ ನೀವು ಯಾವತ್ತಾದ್ರೂ ಬನ್ನಿ, ಇಲ್ಲಿಂದ ಕರೆಕ್ಟಾಗಿ ಅಲ್ಲಿವರೆಗೂ ಹೋಗಕ್ಕೆ ಮೂರು ದಿವಸ ಒಂದ್ ಕಡೆ ಗಾಡಿ ವೆಹಿಕಲ್ ಮಾಡಿ. ಈ ಕೋಲಾರ ಮನೆ ಎಂ ಜಿ ರೋಡು ಮೂರು ದಿವಸ ಇಲ್ಲಿ, ನಾಲ್ಕು ದಿವಸ ಅಲ್ಲಿ. ಟೂ ವೀಲರ್ ಎಲ್ಲಿದ್ರೇನೋ ಪೊಲೀಸರು ಆಕ್ಷನ್ ತಗೊಂಡು ಎತ್ತಾಕೊಂಡು ಹೋಗಿ ಫೈನ್.
ಫಸ್ಟ್ ಫುಟ್ಪಾತ್ ಎಲ್ಲ ಒಳಗಡೆ ಹೋಗ್ಲಿ, ಆಮೇಲೆ ನೋಡೋಣ.
ಹೋಗ್ಲಿ ಸರ್, ಅಲ್ಲ ನಮಗೆ ಫುಲ್ ಟ್ರಾಫಿಕ್ ಜಾಮ್ ಆಗೋಗುತ್ತೆ.
ಪಾರ್ಕಿಂಗ್ ಇದಾದ್ಮೇಲೆ ಪಾರ್ಕಿಂಗ್
ಮಾಡೋಣ.
ಗಣೇಶ ಗಣೇಶ.
ಬೇರೆ ಗೌರ್ಮೆಂಟ್ ಟೌನು ಏನ್ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರು ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ನಾವೇನು ನಾವು ಸಿಗ್ನಲ್ ಲೈಟ್ ಅಳವಡಿಸಿದೀವಿ. ಅದರಿಂದ ಬೀದಿ ವ್ಯಾಪಾರಸ್ಥರಿಗೆ ಒಂದು ಮನವಿಯನ್ನು ಮಾಡಿದೀವಿ. ನಿಮಗೆ ಅಂತ ಒಂದು ಜಾಗನ ಕೊಡ್ತೀವಿ, ಆ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಒಂದು ಎರಡು ತಿಂಗಳಲ್ಲಿ ನಿಮ್ ಜಾಗ ಕೊಡ್ತೀವಿ, ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಇಡೀ ಜನ ನಿಮ್ಮ ಹತ್ರ ಬರ್ತಾರೆ. ದಯವಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಎಲ್ಲಂದ್ರೆ ಅಲ್ಲಿ ಅಂಗಡಿ ಓಪನ್ ಮಾಡೋದು, ಸಾರ್ವಜನಿಕ ತೊಂದರೆ ಆಗೋದು ವ್ಯವಸ್ಥೆ ಆಗ್ತದೆ. ಈಗಾಗಲೇ ನಮ್ಮ ಬಜಾರ್ ಬೀದಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಂಗಡಿಗಳಿಗೂ ಮನವಿ ಮಾಡಿದ್ದೀನಿ. ಅವರು ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ. ರೇಖೆಗಳು ಹಾಕೊಂಡು ಮುಂದೆ ಬಂದು ಇಡೀ ನನ್ನ ಜಾಗನ ತಿಂದು ಫುಟ್ಬಾಲ್ನ ತಿಂದಿದ್ದಾರೆ. ಇದಕ್ಕೆ ನಾನು ಮೊನ್ನೆ ಕಮಿಷನರ್ ಅವರಿಗೆ, ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತೆ ಇವು ಅವರಿಗೆ ಕಾಷನ್ ಮಾಡಿದ್ವಿ. ನಾಳೆ ಅಥವಾ ನಾಳೆ ತೆರವುಗೊಳಿಸಿ ರೋಡ್ನ ಕ್ಲೀನ್ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ, ಹೌದಲ್ವಾ? ಇನ್ ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಂಗೆ ನಿಮ್ಗೆ ಒಂದು ಜಾಗವನ್ನು ಕುರ್ಸಿ ಮಾರ್ಕೆಟ್ ಓಪನ್ ಮಾಡ್ತಕ್ಕಂಥ ಕೆಲಸವನ್ನ ಈಗಾಗಲೇ ನಾವು ಕೈಗೊಳ್ತೀವಿ. ಆ ಮಾರ್ಕೆಟ್ ಅಲ್ಲಿ ಓಪನ್ ಮಾಡಿ ನೀವೆಲ್ಲಿದ್ದು ಜನ ಅಲ್ಲಿ ಬರ್ತಾರೆ, ನೀವೆಲ್ಲಿದ್ರೆ ಅಲ್ಲಿ ಜನ ಬರ್ತಾರೆ. ನೀವು ದುರುದ್ದೇಶದಿಂದ ವ್ಯಾಪಾರ ಬೇಕಂತ ರೋಡ್ ಒಳಗಡೆ ಬಂದ್ರೆ ಜನಕ್ಕೆ ತೊಂದರೆ ಆಗ್ತದೆ. ಇದರಿಂದ ಎರಡು ತಿಂಗಳೊಳಗಡೆ ನಿಮ್ಗೆ ಜಾಗ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ತೀವಿ
ವೆಹಿಕಲ್ಲು ಡಿಪಾರ್ಟ್ಮೆಂಟ್ ಟೂ ವೀಲರ್ಗಳು ಎಲ್ಲಂದ್ರೆ ಅಲ್ಲಿ ನಿಲ್ಲಿಸ್ತಾರೆ, ಅದು ಪ್ರತ್ಯೇಕವಾಗಿ ಜಾಗ ಇಲ್ಲ ಸರ್. ಅದಕ್ಕೆ ತಾವೇನು ಮಾಡ್ರಿ, ಯಾಕೆಂದ್ರೆ ಎಲ್ಲಂದ್ರೆ ಅಲ್ಲಿ
ಸರ್. ಈಗಾಗಲೇ ನಮಗೇನಾಗಿದೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಈಗಾಗಲೇ ಮೇಲೆಯಿಂದ ನೋಟಿಸ್ ಬಂದಿದೆ, ಮುಳಬಾಗ್ಲಲ್ಲಿ ಈ ತರ ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ, ಇದು ಕ್ಲಿಯರ್ ಮಾಡಿ ಅಂತ ಎಲ್ಲ ಇದ್ರಲ್ಲೂ ಮಾತಾಡಿದ್ವಿ. ಈಗಾಗಲೇ ಮೇಲಿಂದ ಬಂದಿದ್ದಕ್ಕೋಸ್ಕರ ಅವರ ಕ್ರಮ ಕೈಗೊಂತ ಇದ್ದಾರೆ. ಸೊ ನಾಳೆಯಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅದಲ್ವಾ? ಸೊ ಅದರಿಂದ ಈ ಒಂದು ಏನು ಈ ಒಂದು ಈ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇವ್ರೇನಾದ್ರು ಎಲ್ಲ ವ್ಯವಸ್ಥೆ ನಾಳೆ ನಾಡಿದ್ದು ಮಾಡ್ಕೊಟ್ರೆ ಮೂರ್ ದಿವಸ ಒಂದ್ ಕಡೆ, ಮೂರ್ ದಿವಸ ಇನ್ನೊಂದ್ ಕಡೆ, ಏಳು ನಾಲ್ಕು ದಿವಸ ಒಂದ್ ಕಡೆ ವ್ಯವಸ್ಥೆ ಮಾಡ್ಲಿಕ್ಕೆ ನಂಬರ್ ಹಾಕ್ತಿವಿ. ಅವಾಗ ಯಾವ ಸಾರ್ವಜನಿಕರ ಕಡೆಯಿಂದ ತೊಂದರೆ ಆಗಲ್ಲ. ನಂಬರ್ ಬಿಟ್ಟು ಬೇರೆ ಕಡೆ ಆಗೋ ದಿವಸ ಅವ್ರನ್ನ ಫೈನ್ ಹಾಕಿ ಬೇರೆ ಎತ್ಕೊಂಡು ಹೋಗ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆಟೋಗಳ್ದೇನೋ ನಂಬರ್ ಹೇಳಿದ್ರು.
ಸೊ ಇನ್ ಮುಂದೆ ಮುಳಬಾಗಲ್ ತಾಲೂಕಲ್ಲಿ, ನಮ್ಮ ಮುಳಬಾಗಲ್ ಟೌನ್ ಅಲ್ಲಿ ಯಾರೇ ಆಟೋ ಓಡಿಸ್ಬೇಕಂದ್ರೂ ಎಲ್ಲ ನನ್ನ ಆಟೋ ಮಿತ್ರರು ದಯವಿಟ್ಟು ಹಿಂದ್ಗಡೆ ನಿಮ್ ನಂಬರ್, ನಾವು ಪೊಲೀಸಿಂದ ನಂಬರ್ ಕೊಡ್ತೀವಿ, ಆ ನಂಬರ್ನ ಶೋ ಮಾಡ್ಬೇಕು, ಅದಲ್ಲ? ಯಾಕಂದ್ರೆ ಈಗಾಗಲೇ ಮುಳಬಾಗಲ್ ತಾಲೂಕಲ್ಲಿ ಟೌನ್ ಅಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ. ಆ ತಡಿಬೇಕಾದ್ರೆ ನಿಮ್ಮಿಂದ ನನಗೆ ಸಹಾಯ ಬೇಕಾಗುತ್ತೆ. ದಯವಿಟ್ಟು ಈ ಕೂಡಲೇ ನಾನು ಸೆಕೆಂಡ್ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ, ಎಲ್ಲ ಆಟೋಗಳು ನಂಬರ್ ಹಾಕ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊತಾ ಇದೀವಿ. Thank you.